ಗೋಗಿ ಮತ್ತು ಚಿನೂ ಪ್ರತಿದಿನ ಕಲಿಯುತ್ತಿದ್ದಾರೆ. ಪ್ರಕೃತಿಯಲ್ಲಿ ಪ್ರಾಣಿಗಳು ಚಲಿಸುತ್ತವೆ ಮತ್ತು ಆಟವಾಡುತ್ತವೆ. ಜಿಗಿಯಿರಿ, ಬಡಿಯಿರಿ, ತುದಿಗಾಲಿನಲ್ಲಿ ಸಾಲಿನಲ್ಲಿ ತೂಗಾಡಿಸಿ. ಜೀವಿಗಳ ಬಗ್ಗೆ ಕಲಿಯುವುದು ಒಂದೊಂದೇ ಮೋಜಿನ ಚಿಹ್ನೆ. ಎಲೆಗಳನ್ನು ಮೇಲಕ್ಕೆತ್ತಿ ಸಣ್ಣ ಇರುವೆಗಳು ಮೆರವಣಿಗೆ ಮಾಡುತ್ತವೆ. ಪಕ್ಷಿಗಳ ಹೆಜ್ಜೆ ಗುರುತುಗಳನ್ನು ಅನುಸರಿಸಿ, ಅವು ಏನು ಮಾಡುತ್ತವೆ? ಆನೆಗಳಂತೆ ನಿಮ್ಮ ಸೊಂಡಿಲನ್ನು ತೂಗಾಡಿಸಿ, ಚಿಟ್ಟೆಯಂತೆ ಬೀಸಿ, ಮೇಲಕ್ಕೆ ಹಾರಿಸಿ. ಕೊಳದ ತುಂಬ ಪ್ರಕಾಶಮಾನವಾದ ಕಪ್ಪೆಯ ಹಾಗೆ ಹಾರಿ, ಸೂರ್ಯನ ಬೆಳಕಿನಲ್ಲಿ ಹಲ್ಲಿಯಂತೆ ತಿಪ್ತೋ, ಮಂಗನಂತೆ ಏರಿ, ಹತ್ತಿರದಲ್ಲಿ ಕೊಂಬೆ. ಹಾವಿನಂತೆ ಜಾರಿಕೊಳ್ಳಿ, ಎಲ್ಲಿಯೇ ತೂಗಾಡಿ. ಬೀವರ್ನಂತೆ ಸ್ಕೂಪ್ ಮಾಡಿ, ನೀರು ಅಗಲವಾಗಿ ಚಿಮ್ಮುತ್ತದೆ. ಮೊಲದಂತೆ ಅಗೆಯಿರಿ, ನಿಮ್ಮ ಪಕ್ಕದಲ್ಲಿ ಮಣ್ಣು. ಸಿಂಹದಂತೆ ಘರ್ಜಿಸಿ, ಮೇಮೆನ್ನನ್ನು ಎತ್ತರಕ್ಕೆ ಹಿಡಿದುಕೊಳ್ಳಿ. ಇಲಿಯಂತೆ ವಾಸನೆ ಮಾಡಿ, ಆಕಾಶದಲ್ಲಿ ಸಣ್ಣ ಮೂಗು. ಹದ್ದಿನಂತೆ ಹೆಮ್ಮೆಯಿಂದ ನಿಮ್ಮ ರೆಕ್ಕೆಗಳನ್ನು ಹರಡಿ. ಖಡ್ಗಮೃಗದಂತೆ ಭಾರವಾಗಿ ಮತ್ತು ಜೋರಾಗಿ ಹೆಜ್ಜೆ ಹಾಕಿ. ಮರದ ಮೇಲೆ ಮರಕುಟಿಗದಂತೆ ತಟ್ಟಿ. ಕಾಂಗರೂನಂತೆ ಹಾರಿ. ಒಂದು, ಎರಡು, ಮೂರು. ಆನೆಯಂತೆ ತಣ್ಣಗಾಗುವಂತೆ ಚಪ್ಪಾಳೆ ತಟ್ಟಿ. ಯಾರೂ ಸಿಗದಂತೆ ಜಿಂಕೆಯಂತೆ ಅಡಗಿಕೊಳ್ಳಿ. ರುಚಿಗೆ ಜೇನುತುಪ್ಪದೊಂದಿಗೆ ಕರಡಿಯಂತೆ ಸ್ಕೂಪ್ ಮಾಡಿ. ಆಮೆಯಂತೆ ತೆವಳುತ್ತಾ ನಿಧಾನವಾಗಿ ಮತ್ತು ವೇಗವಾಗಿ. ನವಿಲಿನಂತೆ ಅಲುಗಾಡಿಸಿ, ಸುಂದರ ಮತ್ತು ಪ್ರಕಾಶಮಾನವಾಗಿ. ಶುದ್ಧ ಆನಂದದಿಂದ ಬಾತುಕೋಳಿಯಂತೆ ಚಿಮ್ಮಿಸಿ. ಅಕ್ಕಪಕ್ಕಕ್ಕೆ ಏಡಿಯಂತೆ ನಡೆಯಿರಿ. ಮಂಗನಂತೆ ತೂಗಾಡಿ, ತಮಾಷೆಯ ಹೆಜ್ಜೆ ಹಾಕಿ. ಹಿಪ್ಪೋನಂತೆ ಉಬ್ಬಿ.
ಕೆನ್ನೆಗಳು ತುಂಬಾ ದುಂಡಾಗಿರುತ್ತವೆ. ಕಲಿಕೆಗೆ ಸಂತೋಷದ ಧ್ವನಿ. ಗೋಗಿ ಮತ್ತು ಚಿನೂ ಪ್ರತಿದಿನ ಕಲಿಯುತ್ತಿದ್ದಾರೆ. ಪ್ರಕೃತಿಯಲ್ಲಿ ಪ್ರಾಣಿಗಳು ಚಲಿಸುತ್ತವೆ ಮತ್ತು ಆಟವಾಡುತ್ತವೆ. ಜಿಗಿ ಬಡಿಯಿರಿ, ತುದಿಗಾಲಿನಲ್ಲಿ, ಸಾಲಿನಲ್ಲಿ ತೂಗಾಡಿ. ಪ್ರತಿಯೊಂದು ಜೀವಿಯು ವಿಶೇಷ. ಒಂದು ಸಮಯದಲ್ಲಿ ಒಂದು ಸಾಹಸ.